ಒಂದು ಸ್ಟ್ಯಾಂಪ್ ನೂರು ರೂಪಾಯಿ ಸ್ಟ್ಯಾಂಪ್ ಇತ್ತು, ಇವತ್ತು ಐನೂರು ರೂಪಾಯಿ ಸ್ಟ್ಯಾಂಪ್ ಆಗಿದೆ ನೋಡ್ರಿ. ಒಂದು ಕ್ವಾರ್ಟರ್ ಕುಡಿಯಂತ ಕ್ವಾರ್ಟರ್ ಐವತ್ತು ರೂಪಾಯಿ ಇತ್ತು, ಇವತ್ತು ನೂರು ರೂಪಾಯಿ ಆಗ್ಯದ.
ಅವರಿಗೆ ಹೆಣ್ಮಕ್ಳಿಗೆ ಎರಡು ಸಾವಿರ, ಆಮೇಲೆ ಬಸ್ ಫ್ರೀ, ಆಮೇಲೆ ರಾಷನ್ ಫ್ರೀ ಇದೆ, ಎಲ್ಲ ಇದೆ. ಗ್ಯಾರಂಟಿ ಮುಂದೆ ಅವರಿಗೆ ಲಾಭ ಆಗ್ತದೆ ಕಾಂಗ್ರೆಸ್ ಪಾರ್ಟಿಗೆ.
rahul gandhi ಆಗ್ಬೋದು ಅಂತ ನಾವು ಅನ್ತೀವಿ. ಏನಾಗ್ತದ ಅದು ಗೊತ್ತಿಲ್ಲ. ಚುನಾವಣೆ ಜನ ಯಾರು ಜನ ಏನ್ ಏನಿಲ್ಲ ಅವ್ರಿಗೆ ಗೊತ್ತಾಗ್ತದ.
ಕಳೆದ ಬಾರಿ ಲೋಕಸಭಾ ಚುನಾವಣೆಯಲ್ಲಿ ಕೇವಲ ಒಂದು ಸ್ಥಾನವನ್ನು ಗೆದ್ದಿದ್ದಂಥ ಕಾಂಗ್ರೆಸ್, ಅದು ಕೂಡ ಈ ಉತ್ತರ ಕರ್ನಾಟಕ ಭಾಗದಲ್ಲಿ ಒಂದೇ ಒಂದು ಕ್ಷೇತ್ರ ಕೂಡ ಗೆಲ್ಲೋಕಾಗ್ದಿದ್ದ ಕಾಂಗ್ರೆಸ್ ಈ ಬಾರಿ ಕಲ್ಯಾಣ ಕರ್ನಾಟಕದಲ್ಲಿ ಕಮಾಲ್ ಮಾಡುತ್ತಾ? ಯಾಕೆ ಕಾಂಗ್ರೆಸ್ ಕಲ್ಯಾಣ ಕರ್ನಾಟಕವನ್ನ ಕಾನ್ಸಂಟ್ರೇಟ್ ಮಾಡಿದೆ? ಆ ಭಾಗದಲ್ಲಿ ಯಾಕೆ ಕಾಂಗ್ರೆಸ್ ಹೆಚ್ಚು ಪ್ರಬಲ ಆಗ್ತಾ ಇದೆ, ಹೆಚ್ಚಿನ ಸೀಟ್ಗಳನ್ನು ಗೆಲ್ಲುವ ಸಾಧ್ಯತೆ ಇದೆ? ಇದು ಬಹಳ ಪ್ರಮುಖವಾಗಿ, ಯಾಕಂದ್ರೆ ಯಡಿಯೂರಪ್ಪನವರು ಕೂಡ ಎರಡನೇ ಹಂತದ ಮತದಾನ ಆದಾಗ ಹೇಳಿದ್ರು, ನಾವು ಫಸ್ಟ್ ಫೇಸ್ ಎಲೆಕ್ಷನ್ ಏನಾಗಿದೆಯೋ ಅಲ್ಲಿ ಒಂದು ಸ್ಥಾನನೂ ಕಳ್ಕೊಳ್ಳಲ್ಲ, ಆದರೆ ಈಗ ಉತ್ತರದ ಎಲೆಕ್ಷನ್ ಏನಿದೆ ನಂತರದ ಹದಿನಾಲ್ಕು ಸ್ಥಾನಗಳು ಇಲ್ಲಿ ಒಂದೆರಡು ಆಚೆ ಈಚೆ ಆಗಬಹುದು, ಸೊ ಒಂದು ಇಪ್ಪತ್ತ ನಾಲ್ಕರಿಂದ ಇಪ್ಪತ್ತೈದು ಸ್ಥಾನ ಗೆಲ್ಲಬಹುದು ಅಂತ ಹೇಳಿದ್ರು. ಅಂದರೆ ಈ ಉತ್ತರ ಕರ್ನಾಟಕ ಭಾಗದಲ್ಲಿ ಯಾವ ಸ್ಥಾನಗಳನ್ನು ಎಲ್ಲಿ ಬಿ ಜೆ ಪಿ ವೀಕ್ ಆಗಿದೆ, ಎಲ್ಲಿ ಕಳ್ಕೊಳ್ಳುತ್ತೆ ಅಂತ ನೋಡಿದರೆ ಬಿ ಜೆ ಪಿಯ ಲೆಕ್ಕಾಚಾರ ಕೂಡ ಇರೋದು ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಬಿ ಜೆ ಪಿ ಎಲ್ಲೋ ಒಂದು ಕಡೆ ವೀಕ್ ಇದೆ ಅಂತ. ಕಲ್ಯಾಣ ಕರ್ನಾಟಕ ಅಂತ ಬಂದ್ರೆ ಹಾಗಾದ್ರೆ ಯಾವ್ಯಾವ ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ಸ್ಟ್ರಾಂಗ್ ಆಗಿದೆ, ಯಾಕೆ ಯಾವ ಕ್ಷೇತ್ರಗಳನ್ನ ಕಾಂಗ್ರೆಸ್ ಗೆದ್ದುಕೊಳ್ಬಹುದು ಅಂತ ನೋಡೋದಾದ್ರೆ, ನಾವು ಕಲ್ಯಾಣ ಕರ್ನಾಟಕ ಅಂತ ನೋಡಿದ್ರೆ Bidar, ಕಲಬುರಗಿ, ರಾಯಚೂರು, Koppala, ballary ಈ ಬೆಲ್ಟ್ ಬರುತ್ತಲ್ಲ, ಈ ಭಾಗದಲ್ಲಿ ಅತ್ಯಂತ ಹಿಂದುಳಿದಿರುವಂಥ ಪ್ರದೇಶ ಈ ಕಲ್ಯಾಣ ಕರ್ನಾಟಕ ಅಂತ. ಅದಕ್ಕೆ ಏನು ಹೈದರಾಬಾದ್ ಕರ್ನಾಟಕ ಹೆಸರು ಬದಲಾಯಿಸಿದ್ದು ಬಿಟ್ರೆ ಬೇರೇನೂ ಬದಲಾಗ್ಲಿಲ್ಲ. ರಾಜ್ಯ ಸರ್ಕಾರಗಳು ಏನು ಮಾಡೋದಿಲ್ಲ, ಕೇಂದ್ರ ಸರ್ಕಾರಗಳು ಏನು ಮಾಡೋದಿಲ್ಲ. ಸ್ವತಃ ಎ I C C ಅಧ್ಯಕ್ಷ mallikarjun kharge ಅವರ ತವರು ಕಲಬುರ್ಗಿ, ಗುರುಮಿಟ್ಕಲ್ ಆಗ್ಬೋದು. ಈ ಭಾಗದಲ್ಲಿ ಕೆಲಸಗಳಾಗಿದೆಯಾ ಅಂದ್ರೆ ರಸ್ತೆಗಳನ್ನು ನೋಡೋಕ್ಕಾಗೋದಿಲ್ಲ. ರಸ್ತೆಗಳಲ್ಲಿ ಮಂಡಿ ಉದ್ದ ಗುಂಡಿಗಳಿದಾವೆ. ನೀವು ರಾಯಚೂರು, ಯಾದಗಿರಿ, ಕಲಬುರ್ಗಿ, ನೀವು ಉದ್ದೊಂದಕ್ಕೂ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಎಲ್ಲಿ ಹೋದರೂ ಕೂಡ ಅಭಿವೃದ್ಧಿಗೆ ಬಹಳ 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 ಅವಕಾಶ ಇರುವಂಥದ್ದು. ಎಲ್ಲೂ ಕೂಡ ರಸ್ತೆಗಳು ಸರಿಯಾಗಿಲ್ಲ, ಮೂಲಭೂತ ಸೌಕರ್ಯ ಸರಿಯಾಗಿಲ್ಲ. ಆದರೂ ಜನ ಪಾಪ ಈ ರಾಜಕಾರಣಿಗಳನ್ನು ನಂಬ್ಕೊಂಡು ವೋಟ್ ಹಾಕ್ತಾರೆ. ಸಿಕ್ಸ್ಟಿ ಸೆವೆಂಟಿ ಪರ್ಸೆಂಟು ಸೆವೆಂಟಿ ಪರ್ಸೆಂಟ್ಗಿಂತ ಜಾಸ್ತಿ ವೋಟಿಂಗ್ ಆಗುತ್ತೆ. ಪ್ರತಿ ಬಾರಿ ಸಂಸದರು ಬರ್ತಾರೆ, ಭರವಸೆಗಳು ಕೊಡ್ತಾರೆ, ಐದು ವರ್ಷ ಕಳೀತಾರೆ, ಹೋಗ್ತಾರೆ. Bidar ಈ ಬಾರಿ ಆದರೂ ಬದಲಾಗುತ್ತಾನೋ, ಈ ಬಾರಿ ಬದಲಾವಣೆಯನ್ನ ಬಯಸ್ತಾ ಇದ್ದಾರೆ ಜನ. ಕಾರಣ ಕಾಂಗ್ರೆಸ್ನ ಗ್ಯಾರಂಟಿಗಳು ಒಂದು ಕಡೆ ಇರುವಂಥದ್ದು ಅವರಿಗೆ.
ಸರ್ ಗ್ಯಾರಂಟಿ ಕೊಟ್ಟಿದ್ದೆ, ಬಟ್ ಇಲ್ಲ ಅಂತ ಹೇಳಲ್ಲ. ಗ್ಯಾರಂಟಿ ಕೊಟ್ಟಿದ್ದೆ, ಈಗ ಎರಡ್ ಸಾವಿರ ರೂಪಾಯಿ ಕೊಟ್ಟಿದ್ದಾರೆ, ಇಲ್ಲ ಅಂತ ಹೇಳಲ್ಲ. ಎರಡ್ ಸಾವಿರಲಿಂದ ಹಿಂದೆ ಎಷ್ಟೋ ಅನಾಜುಗಳು ರೇಟ್ ಏರಿದಾವ, ಹೌದಲ್ಲ? ಒಂದು ಸ್ಟ್ಯಾಂಪ್ ನೂರು ರೂಪಾಯಿ ಸ್ಟ್ಯಾಂಪ್ ಇತ್ತು, ಇವತ್ತು ಐನೂರು ರೂಪಾಯಿ ಸ್ಟ್ಯಾಂಪ್ ಆಗಿದೆ. ನಾವು ಅರ್ಥ ಮಾಡ್ಕೋಬೇಕು. ಅದು ಸಾವಿರ ಐನೂರು ಕೊಡ್ತಾರೆ, ಇಲ್ಲ ಅಂತ ಹೇಳಲ್ಲ. ನಮ್ಮ ದುಡ್ಡು ನಮ್ಗೆ ಕೊಡ್ತಾರೆ, ಅವ್ರೇನು ಅವರಿಂದ ಮನೇಲಿಂದ ಕೊಡೋದಿಲ್ಲ.
ಹೌದಲ್ರಿ? ಯಾರು ಕೊಡಲ್ಲ. ನಮ್ದೇ ಕಸ್ಕೋಬೇಕು, ನಮ್ದೇ ಕೊಡಬೇಕು. ಇವತ್ತು ನೋಡ್ರಿ, ಒಂದು ಕ್ವಾರ್ಟರ್ ಕುಡಿಯಂತ ಕ್ವಾರ್ಟರ್ ಐವತ್ತು ರೂಪಾಯಿ ಇತ್ತು, ಇವತ್ತು ನೂರು ರೂಪಾಯಿ ಆಗ್ಯದ. ದುಡ್ಡೆಲ್ಲ ಅವ್ರದ್ದೇ, ದುಡ್ಡೆಲ್ಲ ಅರ್ಧ ಹೋಗೋದು ಅಲ್ಲಿಗೆ.
ನಾವು ಈ ಏನು ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಮತದಾರನ ಮನದಾಳ ಅಂತ ತಿಳ್ಕೊಳಕ್ ಹೋದಾಗ ಇಲ್ಲಿನ ಜನರಿಗೆ ಈ ಹೆಣ್ಣು ಮಕ್ಕಳಲ್ಲಿ ಬಹುತೇಕ ಒಂದು ಕಡೆ ಗ್ಯಾರಂಟಿಗಳ ಒಲವು ಜಾಸ್ತಿ ಇತ್ತು. ಅವ್ರಿಗೇನು ಅಂದ್ರೆ ಅತ್ಯಂತ ಬಡತನ ಇರುವಂಥ ಭಾಗ ಇಲ್ಲೆಲ್ಲ. ನೀವು ಪ್ರತಿ ವರ್ಷ S S L C P U C result ನೋಡಿದರೆ ಕೊನೆಯ ಸ್ಥಾನದಲ್ಲಿ ಯಾವ್ದಿರುತ್ತೆ ಅಂದ್ರೆ ಯಾದಗಿರಿ. ಕೊನೆಯ ಸ್ಥಾನದಲ್ಲಿ ಬಹುತೇಕ ವರ್ಷಗಳಲ್ಲಿ ಯಾದಗಿರಿ ಇರುತ್ತೆ. ಶೈಕ್ಷಣಿಕವಾಗಿ ಬಹಳ ಹಿಂದುಳಿದಿರುವಂಥ ಜಿಲ್ಲೆಗಳು ಬರೋದೇ ನೋಡಿ ಯಾದಗಿರಿ, ರಾಯಚೂರು, Koppala ಇವೇನೆ. ಅಂದ್ರೆ ಈ ಮೂವತ್ತ ಐದು, ಮೂವತ್ನಾಲ್ಕು, ಮೂವತ್ತ ಮೂರು, ಮೂವತ್ತೆರಡು ಹಿಂಗೆ ಬರುವಂಥದ್ದು. ಅಂದ್ರೆ ಶೈಕ್ಷಣಿಕವಾಗಿ ಮೂವತ್ತೈದು ಜಿಲ್ಲೆಗಳನ್ನು ಮಾಡ್ಕೊಂಡ್ರೆ ಚಿಕ್ಕೋಡಿ ಬೇರೆ ಬೇರೆ ಜಿಲ್ಲೆಗಳನ್ನ ಮಾಡಿದರೆ ಅದರಲ್ಲಿ ಮೂವತ್ತೈದರಿಂದ ಬರೋದು ಈ ಜಿಲ್ಲೆಗಳು ಕಲ್ಯಾಣ ಕರ್ನಾಟಕದ ಭಾಗ. ಇಲ್ಲಿಗೆ ಶಿಕ್ಷಕರು ಹೋಗೋದಿಕ್ಕೆ ಕೂಡ ಹಿಂಜರಿತಾರೆ. ಶಿಕ್ಷಕರು ಅಲ್ಲಿ ಹೋದ್ರೆ ಅಲ್ಲಿ ನಮ್ಗೆ ವ್ಯವಸ್ಥೆ ಸರಿ ಇಲ್ಲ, ಮೂಲಭೂತ ಸೌಕರ್ಯಗಳಿಲ್ಲ, ಅಲ್ಲಿ ಉಳ್ಕೊಳ್ಳೋದಕ್ಕಾಗಲ್ಲ, ಬಹಳಷ್ಟು ಸಮಸ್ಯೆಗಳು. ಪ್ರತಿ ಬಾರಿ ವಿಧಾನಸಭೆಯಲ್ಲಿ ಸದನದಲ್ಲಿ ಚರ್ಚೆ ಆದಾಗ ಕಲ್ಯಾಣ ಕರ್ನಾಟಕ ಭಾಗದ ಶಾಸಕರೆಲ್ಲ ಕೇಳೋದು ನಮ್ಗೆ ಶಿಕ್ಷಕರನ್ನು ಕೊಡಿ, ನಮ್ಮ ಶಾಲೆಗಳಿಗೆ ಶಿಕ್ಷಕರಿಲ್ಲ ಅನ್ನೋದನ್ನೇ ಪದೇ ಪದೇ ಹೇಳ್ತಾ ಇರ್ತಾರೆ. ಈ ಭಾಗದಲ್ಲಿ ಅಭಿವೃದ್ಧಿನೇ ಆಗಿಲ್ಲ. ಅಂಥದ್ರಲ್ಲಿ ಈ ಬಾರಿ ಮಹಿಳೆಯರಿಗೊಂಥರ ಭರವಸೆ, ಆಶಾವಾದ ಕಾಣಿಸಿರೋದು. ಎರಡ್ ಸಾವಿರ ರೂಪಾಯಿ ಅಕೌಂಟಿಗೆ ಬರ್ತಾ ಇದೆ, ಇದು ನಮ್ಮ ಒಂದ್ ತಿಂಗ್ಳು ಖರ್ಚಿಗೆ ಆಗ್ತಾ ಇದೆ ಅಂತ ಬಹಳಷ್ಟು ಮಹಿಳೆಯರು ಹೇಳ್ತಾರೆ. ಈ ಕಾರಣಕ್ಕೆ ನೋಡಿ bidar ಅಂತ ನೋಡಿದಾಗ ಬೀದರಲ್ಲಿ ಬಹುತೇಕ ಲಿಂಗಾಯತ ಮತಗಳಿದೆ, ಅಲ್ಪಸಂಖ್ಯಾತ ಮತಗಳಿದೆ. ಅಲ್ಲಿನ ಅಂದ್ರೆ ಲಿಂಗಾಯತ ಮತಗಳೇ ತುಂಬಾ ಹೆಚ್ಚಾಗಿರೋದ್ರಿಂದ ಈ ಭಾಗದಲ್ಲಿ ಈಶ್ವರ್ ಖಂಡ್ರೆ ಸಚಿವರು ಆಗಿರೋದ್ರಿಂದ ತಮ್ಮ ಪುತ್ರ ಇಪ್ಪತ್ತಾರು ವರ್ಷದ ಯುವಕ ಐವತ್ತಾರು ವರ್ಷದ ಭಗವಂತ್ ಖೂಬಾ ಅವ್ರ ಮೇಲೆ ಸ್ಪರ್ಧೆ ಮಾಡಿರೋದು ಸ್ವಲ್ಪ ಅಂದ್ರೆ ಅಲ್ಲಿ ಭಗವಂತ್ ಖೂಬಾ ಅವರಿಗೆ ಪಕ್ಷದಿಂದಲೇ ವಿರೋಧ ಇತ್ತು. ಪಕ್ಷದ ಶಾಸಕ ಪ್ರಭು ಚವ್ಹಾಣ್ ಅವರ ಶಾಸಕರಾಗ್ಬೋದು, ಬೇರೆ ಬೇರೆ ಅಲ್ಲಿನ ನಾಯಕರೆಲ್ಲ ಚಂದು ಪಾಟೀಲ್ ಅಭ್ಯರ್ಥಿ ಮಾಡಿ ಅಂತ ಹೇಳಿದ್ರು. ಆದ್ರೆ ಕೊನೆಗೆ ಕೂಡ ಅಲ್ಲಿ ಭಗವಂತ್ ಖೂಬಾ ಕೇಂದ್ರ ಖಾತೆ ರಾಜ್ಯ ಸಚಿವರಾಗಿದ್ದವರು ಅವ್ರನ್ನೇ ಅಭ್ಯರ್ಥಿ ಮಾಡಿದ್ರು. ಯಾಕೆಂದ್ರೆ ಅಷ್ಟು ಪ್ರಬಲ ಅಭ್ಯರ್ಥಿ ಕಾಣಿಸ್ಲಿಲ್ಲ. ಜೊತೆಗೆ ಮೋದಿ ಅಲೆ ಮೇಲೆ ಗೆದ್ದು ಬಿಡ್ತಾರೆ ಅಂತ ಏನೋ ಗೊತ್ತಿಲ್ಲ, ಹೇಳಕ್ ಬರಲ್ಲ. ಈ ಬಾರಿ ಯಾವ ಕ್ಷೇತ್ರದಲ್ಲಿ ಏನು ಬೇಕಾದ್ರೂ ಆಗಬಹುದು ಅನ್ನುವ ಕ್ಷೇತ್ರಗಳನ್ನು ನಾವು ನಿಮಗೆ ಪಟ್ಟಿ ಕೂಡ ಮಾಡಿದ್ದೀವಿ. ಈ ಕ್ಷೇತ್ರಗಳು ಎರಡು ಕಡೆಗೂ ವಾಲಬಹುದು ಅಂತ, ಅದರಲ್ಲಿ bidar ಕೂಡ ಇದೆ. ಹಾಗಾಗಿ ಇನ್ನು ಕಲಬುರಗಿ ಅಂತ ಬಂದ್ರೆ ಈ ಬಾರಿ Radhakrishna dodmani, umesh jadhav ಅವರ ಒಂದು ಒಂದು ಅಂದ್ರೆ ಅವ್ರ ಬಗ್ಗೆ ಇದ್ದಿದ್ದು ಕಳೆದ ಬಾರಿ ಖರ್ಗೆ ಅವ್ರನ್ನ ಸೋಲಿಸಿದಂತ ಒಂದು ಸಿಂಪತಿ ಅಲ್ಲಿನ ಕಲಬುರಗಿ ಜನರಲ್ಲಿದೆ. ಈ ಬಾರಿ ಖರ್ಗೆ ಅವ್ರನ್ನ, ಅವ್ರ ಅಳಿಯನ್ನ, ಅವ್ರ ಕುಟುಂಬದವ್ರನ್ನ ಗೆಲ್ಸೋಣ ಅನ್ನುವಂಥದ್ದೊಂದಿದೆ. ಆದ್ರೆ ತುಂಬಾ ಬೇಸರ ಆಗೋದು ಅಂದ್ರೆ ಜನರಿಗೆ ಯಾರನ್ನೋ ಗೆಲ್ಲಿಸ್ಬೇಕು ಅನ್ನೋ ಒಂದು ಸಿಂಪತಿ ಇದೆ ಬಿಟ್ರೆ ತಮ್ಮ ಕ್ಷೇತ್ರ ಕೆಲಸ ಮಾಡಿದಾರ ಅಂತ ಕೇಳಿದ್ರೆ ಯಾರು ಬಂದ್ರು ಕೆಲಸ ಮಾಡಲ್ಲ ಸರ್ ಅಂತಾರೆ. ಸೊ ಹಾಗಾಗಿ ಎಲ್ಲೊಂದ್ ಕಡೆ Radhakrishna dodmani ಅವರಿಗೆ ಗೆಲುವಿನ ಸಾಧ್ಯತೆಗಳು umesh jadhav ಅವರಿಗೆ ಸಮಸಮನಾಗೇ ಇದಾವೆ. ಮೋದಿ ಅಲೆ ಏನಾದ್ರೂ ಬಚಾವ್ ಮಾಡಬೇಕು ಬಿಟ್ರೆ, ಏನಾದ್ರೂ ಗ್ಯಾರಂಟಿಗಳ ಏನು ಆ ಶಕ್ತಿ ಹೆಚ್ಚಿದ್ರೆ ಖಂಡಿತ ಕಲಬುರಗಿಯನ್ನ ಕಾಂಗ್ರೆಸ್ ಗೆದ್ದುಕೊಳ್ಳುತ್ತೆ.
ಬಿ ಪಿ ಎಲ್ ಕಾರ್ಡ್ ಇದ್ದವರು ಯಾವುದೇ ಕಾಸ್ಟ್ ಇರಲಿ ಅವರಿಗೆ ಹೆಣ್ಮಕ್ಳಿಗೆ ಎರಡು ಸಾವಿರ, ಆಮೇಲೆ ಬಸ್ ಫ್ರೀ ಇದೆ, ಆಮೇಲೆ ರಾಷನ್ ಫ್ರೀ ಇದೆ, ಎಲ್ಲ ಇದೆ.
ಕರೆಂಟ್ ಫ್ರೀ ಇದೆ, ಎರಡು ನೂರು ಯೂನಿಟ್ ಕರೆಂಟ್ ಫ್ರೀ ಇದೆ. ಅದು ಬಡವರಿಗೆ ಎಷ್ಟು ಸಹಾಯ ಆಗ್ತದೆ ಅಂದರೆ ಭಾಳ ಸಹಾಯ ಆಗ್ತದೆ. ಇದು ಇದು ಕಂಟಿನ್ಯೂ ನಡ್ಸ್ಕೊಂಡು ಹೋಗ್ಬೇಕು ಅವರು. ಗ್ಯಾರಂಟಿ ಮುಂದೆ ಅವರಿಗೆ ಲಾಭ ಆಗ್ತದೆ ಕಾಂಗ್ರೆಸ್ ಪಾರ್ಟಿಗೆ.
ಎಲ್ಲ ಕಡೆನೇ ವನವಾಸಿ ವನವಾಸಿ ಆಗ್ಯದ ರೀ. ಚಲೋ ಕೆಲಸ ಯಾರು ಭೀ ಮಾರಂಗಿಲ್ಲ, ಯಾರು ಭೀ ಪಾರ್ಟಿ ಇಲ್ಲ ರೀ. ಯಾವ ಭೀ ಚಲೋ ಕೆಲಸ ಮಾಡಿಲ್ಲ, ಎಲ್ಲಾರು ಸುಡಿ ಮಾಡ್ತಾರ. ಕಾಂಗ್ರೆಸ್ ಇರಲಿ, ಬಿ ಜೆ ಪಿ ಇರಲಿ, ಯಾರು ಬಿ ಸುಡಿ ಮಾಡ್ತಾರ. ಅವು ಮಾಡ್ತೀರಿ, ಇವು ಮಾಡ್ತೀರಿ.
Mallikarjun Kharge ಅವರು ಒಂದ್ಸಾರಿ ಫುಲ್ ಜೋಶಲ್ಲಿ ನನ್ನ ಕ್ಷೇತ್ರ ಗೆದ್ಕೊಂಡೆ ಅಂತ ಅನ್ಬೋದು, ನನ್ನ ಅಳಿಯನ್ ಕಡೆಯಿಂದಾದ್ರೂ ಗೆದ್ಕೊಂಡೆ ಅಂತೇಳಿ. ಆದ್ರೆ ಅಭಿವೃದ್ಧಿ ಮಾಡಿ ಅಂತೂ ಗೆದ್ಕೊಳ್ಳೋಕೆ ಸಾಧ್ಯ ಇಲ್ಲ ಅನ್ಸುತ್ತೆ. ಇನ್ನು ನೀವು ರಾಯಚೂರಿಗೆ ಬಂದ್ರೆ ರಾಜಾ ಅಮರೇಶ್ವರ್ ನಾಯಕ್ ಇದ್ದಾರೆ. ಅವರು ಕಳೆದ ಬಾರಿ ಸದನದಲ್ಲಿ ಅತ್ಯಂತ ಹೆಚ್ಚು ಆಕ್ಟಿವ್ ಆಗಿದ್ದಂಥ ಸಂಸದ ರಾಜ್ಯದಲ್ಲೇ. ಆದ್ರೆ ಅವ್ರ ಕ್ಷೇತ್ರದಲ್ಲಿ ಆಕ್ಟಿವ್ ಇಲ್ಲ ಅವರು. ಅವ್ರ ಕ್ಷೇತ್ರದಲ್ಲಿ ಆಕ್ಟಿವ್ ಆಗಿರುವಂಥ ಸಂಸದರಲ್ಲ ಅಂತ ಅಲ್ಲಿನ ಜನ ಹೇಳಿದ್ದಂಥದ್ದು. ರಾಯಚೂರು ಭಾಗದಲ್ಲಿ ಆ ಯಾರು ಬಂದ್ರು ಅಭಿವೃದ್ಧಿ ಮಾಡಲ್ಲ ಇಲ್ಲಿ ಅಂತೇಳಿ, ಏನಿದ್ರು ಮೋದಿ ನೋಡಿ ಮತ ಹಾಕ್ತೀವಿ ಅನ್ನೋಂಥವ್ರು ಜಾಸ್ತಿ ಇದ್ರು. ಇನ್ನು ಈ ಬಾರಿ ಈ ಗ್ಯಾರಂಟಿಗಳು, ಹೆಣ್ಮಕ್ಳಿಗೆ ಬಂದಿರುವಂಥ ಗೃಹಲಕ್ಷ್ಮಿ ಶಕ್ತಿ ಯೋಜನೆ ಬಗ್ಗೆ ಇವೆಲ್ಲ ಕೂಡ ತುಂಬಾ ಒಂದು ಹೆಚ್ಚಿನ ಬಲವನ್ನ ಕಾಂಗ್ರೆಸ್ಗೆ ತಂದು ಕೊಡ್ತಾ ಇದ್ದಾವೆ. ಹಾಗಾಗಿ ರಾಯಚೂರು ಕೂಡ ಪೈಪೋಟಿಯಿಂದ ಕೂಡಿರುವಂಥದ್ದು. ಜಿ ಕುಮಾರ್ ನಾಯಕ್ ಅಷ್ಟೇನು ಅಂದ್ರೆ ಭಾಷಣಕಾರರಲ್ಲ, ಅವರು I A S ಅಧಿಕಾರಿಯಾಗಿದ್ದವರು. ಅವ್ರ ಬಗ್ಗೆ ಒಂದಷ್ಟು ಆರೋಪಗಳಿದ್ದಾವೆ, ಆದ್ರೆ ಪೈಪೋಟಿ ಸಮಬಲದಲ್ಲಿದೆ. ಒಂದ್ ಕಡೆ ರಾಜಾ ಅಮರೇಶ್ವರ್ ನಾಯಕ್, ಜಿ ಕುಮಾರ್ ನಾಯಕ್ ಇಬ್ರು ಕೂಡ ಒಂದೇ ಸಮುದಾಯದವರು. ಯಾರು ನಾಯಕರಲ್ಲಿ ಮಹಾನಾಯಕ ಆಗ್ತಾರೋ ಗೊತ್ತಿಲ್ಲ. ಇನ್ನು ನೀವು ballary ಅಂತ ಬಂದ್ರೆ, ಬಳ್ಳಾರಿಯಲ್ಲಿ ಶ್ರೀರಾಮುಲು ಈ ಬಾರಿ ಅಂದ್ರೆ ಈ ವಿಧಾನಸಭೆಯಲ್ಲಿ ಸೋತು ಲೋಕಸಭೆಯಲ್ಲಾದ್ರೂ ಗೆದ್ಕೊಳ್ಳೋಣ ಅಂತ ಹೊರಟಿದ್ದಾರೆ. ವಾಲ್ಮೀಕಿ ಸಮುದಾಯದ ಪ್ರಭಾವಿ ನಾಯಕ, ಆದ್ರೆ ಅವರ ಪ್ರಭಾವ ಇತ್ತೀಚೆಗೆ ಬಳ್ಳಾರಿಯಲ್ಲಿ ಕಡಿಮೆ ಆಗಿದೆ. ಹಾಗೆ ನೋಡಿದ್ರೆ ಸಂಡೂರ್ನವರಾದ್ರೂ ಕೂಡ ತುಕಾರಾಮ್ ಅವರು ಬಳ್ಳಾರಿಯಲ್ಲಿ ಹೆಚ್ಚಿನ ಒಂದು ಏನು ಪ್ರಭಾವವನ್ನು ಈಗೀಗ ಬೆಳೆಸ್ಕೊಂಡಿದ್ದಾರೆ ಅಂತ ಅಲ್ಲಿನ ಜನ ಹೇಳ್ತಾ ಇದ್ದಾರೆ. ಈ ಶ್ರೀರಾಮುಲು ಇತ್ತೀಚೆಗೆ ballary ಕಡೆ ಹೋಗೋದನ್ನೇ ಬಿಟ್ಟಿದ್ರು. ಅವ್ರು ಮೊಳಕಾಲ್ಮೂರಿಂದ ಗೆದ್ದಿದ್ರು, ಬಾದಾಮಿಗೆ ಹೋಗಿ ಕೊಟ್ಟಿದ್ರು. ಹೀಗೆ ಶ್ರೀರಾಮುಲು ಅವರು ಬಳ್ಳಾರಿಗೆ ಏನ್ ಮಾಡಿದ್ದಾರೆ ಅಂತ ಈಗ ಜನ ಪ್ರಶ್ನೆ ಕೇಳ್ತಾ ಇದ್ದಾರೆ. ಶ್ರೀರಾಮುಲು ಅವ್ರ ಮನೆ ಏನೋ ದೊಡ್ಡದಾಗಿದೆ, ತುಂಬಾ ಚೆನ್ನಾಗಿದೆ, ಆದ್ರೆ ballary ಪರಿಸ್ಥಿತಿ ಮಾತ್ರ ಅವ್ರ ಮನೆಯಷ್ಟು ಚೆನ್ನಾಗಿಲ್ಲ. ಹಾಗಾಗಿ ಬಳ್ಳಾರಿಯಲ್ಲಿ ಬಹುಶಃ ಬಿಜೆಪಿ ಶ್ರೀರಾಮುಲು ಒಂದು ದೊಡ್ಡ ಹೆಸರಿರೋದ್ರಿಂದ, ಜೊತೆಗೆ ಜನಾರ್ದನ್ ರೆಡ್ಡಿ ಸಾಥ್ ಕೊಟ್ಟಿರೋದ್ರಿಂದ ballary ಬಿಜೆಪಿ ಪರವಾಗಿದೆ. ಕ್ಲಿಯರ್ ಆಗಿ ಬಿಜೆಪಿ ಪರವಾಗಿ ballary ಬರುವಂತ ಸಾಧ್ಯತೆ ಇದೆ.
ಇವಾಗ ಕರೆಂಟ್ ಬಿಲ್ ನೋಡ್ರಿ, ಪಟ್ಟಿ ಫ್ರೀ ಅಂದ್ರ ಕರೆಂಟ್ ಬಿಲ್ ಪಟ್ಲಿದ್ದ ತಿಂಗಳ ಕಡಿದವರಿಗೆ ಅದು ಸ್ಕೀಮ್ ಯಾರಿಗೆ ಗೊತ್ತಿಲ್ಲ. Current bill current bill free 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 ಎಲ್ಲರಿಗೆ ರೆಗ್ಯುಲರ್ ಆಗಿ ಕರೆಕ್ಟ್ ಆಗಿ ಅಮೌಂಟ್ ಯಾರಿಗೂ ಸರಿಗೆ ಬರ್ತಾ ಇಲ್ಲ. ಒಂದು ಕರೆಂಟ್ ಬಿಲ್ದು ಸಿದ್ದರಾಮಯ್ಯ ಫ್ರೀ ಆಗಿ ಬಿಟ್ಟಿದ್ದಾನೆ. ಬಿಟ್ಟಿದ್ದು ಏನಾಯ್ತು, ಇವಾಗ ಹತ್ತು ರೂಪಾಯಿ ಬಂತು ಕರೆಂಟ್ ಬಿಲ್ ನಮ್ಮದು, ನಾವು ಕಟ್ಟೋದು ಎಂಟು ರೂಪಾಯಿ, ಎಜ್ರಿ ಮಾತ್ರ ಫ್ರೀ.
ಆದರೆ ಉಳಿದ ನಾನು ಹೇಳಿದಂಥ bidar ಆಗಲಿ, ಕಲಬುರ್ಗಿ ಆಗಲಿ, bidar ಎಲ್ಲ ಒಂದು ಕಡೆ ಸ್ಲೈಟಾಗಿ ಬಿ ಜೆ ಪಿ ಪರವಾಗಿ ಇದೆ ಅಂತಂದ್ರೂ ಈ ಕಲಬುರ್ಗಿ ನೋಡಿದರೆ, ನೀವು ರಾಯಚೂರು ನೋಡಿದರೆ ಸ್ವಲ್ಪ ಕಷ್ಟ ಇದೆ. ಅದರ ನಂತರ ನೀವು Koppala, Koppala ದಲ್ಲಂತೂ ರಾಜಶೇಖರ್ ಹಿಟ್ನಾಳ್ ಭಾಳ ಪ್ರಭಾವಿಯಾಗಿದ್ರೆ ಕಳೆದ ಬಾರಿ ಗೆದ್ದಿದ್ದು ಕೆಲವೇ ಕೆಲವು ಸಾವಿರ ಮತಗಳ ಅಂತರದಿಂದ, ಇಪ್ಪತ್ತೈದು ಮೂವತ್ತು ಸಾವಿರ ಮತಗಳು ನನಗೆ ನೆನಪಿದ್ದಿದ್ದು, ಸ್ವಲ್ಪ ಆಚೆ ಈಚೆ ಆಗಿರ್ಬೋದು. ಅದ್ರ ಜೊತೆಗೆ ಸಂಗಣ್ಣ ಕರಡಿ ಅವ್ರ ಜೊತೆ ಹೋಗಿರುವಂಥದ್ದು, ಹಾಗಾಗಿ ಬಸವರಾಜ್ ಕ್ಯಾವಟೂರ್ ಬೇರೆ ಸ್ವಲ್ಪ ಸೈಲೆಂಟ್ ಮನುಷ್ಯ ಅನ್ನೋದು. ಈ ಕೊರೋನಾ ಸಂದರ್ಭದಲ್ಲಿ ಬಸವರಾಜ್ ಕ್ಯಾವಟೂರ್ ಅಷ್ಟು ಏನು ಜನರಿಂದ ತುಂಬ ಏನು ಆಸ್ಪತ್ರೆಗಳಲ್ಲಿ ಹಣ ತಗೊಂಡ್ರು ಅನ್ನುವಂಥ ಒಂದು ಆರೋಪ ಇದೆ, ಜನ ಹೇಳ್ತಾ ಇರೋದು ಒಂದಷ್ಟು ಜನ. ಮೋದಿ ಅಲೆಯಿಂದ ಏನಾದರೂ ಬಸವರಾಜ್ ಕ್ಯಾವಟೂರ್ Koppala ದಲ್ಲಿ ಮತ್ತೊಮ್ಮೆ ಗೆಲ್ಬೋದು, ಗೊತ್ತಿಲ್ಲ. ಆದರೆ ರಾಜಶೇಖರ್ ಹಿಟ್ನಾಳ್ ಅಂತೂ ಈ ಬಾರಿ ಅತ್ಯಂತ ಹೆಚ್ಚಿನ ಹುಮ್ಮಸ್ಸಿಂದ, ಶಕ್ತಿಯಿಂದ ಮುನ್ನುಗ್ಗಿದ್ದಾರೆ. ಹಾಗಾಗಿ ಈ ಕಲ್ಯಾಣ ಕರ್ನಾಟಕ ಭಾಗ ಅಂತ ಬಂದ್ರೆ Bidar, ಕಲಬುರ್ಗಿ, ರಾಯಚೂರು, ballary, Koppala ಈ ಭಾಗದಲ್ಲಿ ಅಭಿವೃದ್ಧಿ ಶೂನ್ಯ. ಇಲ್ಲಿನ ಜನರು ಅತ್ಯಂತ ಹಿಂದುಳಿದಿರುವಂತಹ ಭಾಗ ಇದ್ರೆ ಇಲ್ಲೇನೆ. ಇಲ್ಲಿನ ಹೆಣ್ಮಕ್ಳಿಗೆ ಕೈಯಲ್ಲಿ ಹಣನೇ ಇರೋದಿಲ್ಲ, ಪಾಪ ದುಡಿಮೆನೇ ಇರೋದಿಲ್ಲ. ನಾವು ನೋಡ್ತೀವಿ ಬಹುತೇಕರು ನೀವು ಬೆಂಗಳೂರಿಗೆ ಬರ್ತಾರಲ್ಲ ಅಥವಾ ಎಲ್ಲೆಲ್ಲೋ ಈ ರೋಡ್ ಸೈಡು ಕನ್ಸ್ಟ್ರಕ್ಷನ್ ಕೆಲಸ ಎಲ್ಲ ಮಾಡ್ತಾರಲ್ಲ, ನೀವು ಹೆಚ್ಚಿನವ್ರನ್ನ ಕೇಳಿ ಎಲ್ಲಿಯವರು ಅಂತ ಕೇಳಿದ್ರೆ ಇಲ್ಲ ರಾಯಚೂರು, ಇಲ್ಲ Koppala, ಇಲ್ಲ ಕಲಬುರ್ಗಿ, ಇಲ್ಲ Bidar, ಇಲ್ಲ ಅಂತ ಹೇಳಿದ್ರೆ ಈ ಭಾಗದವ್ರೇನೆ, ballary ಭಾಗದವರು. ಅವ್ರು ಅಲ್ಲಿಂದ ಉದ್ಯೋಗ ಹುಡ್ಕೊಂಡು ಇಲ್ಲಿಗೆ ಬರ್ತಾರೆ, ಯಾಕೆಂದ್ರೆ ದುಡಿಮೆ ಅಂತಾನೆ ಇಲ್ಲ ಅಲ್ಲಿ. ಹಾಗಾಗಿ ಎಲ್ಲೋ ಸರ್ಕಾರ ಎರಡ್ ಸಾವಿರ ಕೊಡ್ತಾ ಇರೋದು, ಬಸ್ ಫ್ರೀ ಮಾಡಿರೋದು, ಇದೇನಾದ್ರೂ ಹೆಣ್ಣು ಮಕ್ಕಳಾಗಿ ಸಾಲಿಡ್ ಆಗಿ ಹೆಣ್ಮಕ್ಳೇನಾದ್ರೂ ಕಾಂಗ್ರೆಸ್ಸಿಗೆ ಮತ ಹಾಕಿದ್ದೆ ಆದ್ರೆ ಕಲಬುರ್ಗಿಲಿ ಈ ಬಾರಿ ಕಾಂಗ್ರೆಸ್ ಕಮಾಲ್ ಮಾಡುತ್ತೆ ಅಂತ ಅನಿಸ್ತಾ ಅಂದ್ರೆ ಕಲಬುರ್ಗಿ ಅಂದ್ರೆ ಕಲ್ಯಾಣ ಕರ್ನಾಟಕದಲ್ಲಿ ಕಮಾಲ್ ಮಾಡುತ್ತೆ ಅಂತ ಅನಿಸ್ತಾ ಇದೆ. ಬಹುಶಃ ಈ ಐದು ಜಿಲ್ಲೆಗಳಲ್ಲಿ ಎರಡರಿಂದ ಮೂರನ್ನ ಕಾಂಗ್ರೆಸ್ ಇಲ್ಲೇ ಗೆದ್ಕೊಂಡ್ರು ಗೆದ್ಕೋಬಹುದು. ಅಂದ್ರೆ ಮೋದಿ ಅಲೆಯನ್ನು ಮೀರಿ ನಿಂತ್ರೆ ಕಾಂಗ್ರೆಸ್ನ ಗ್ಯಾರಂಟಿಗಳು, ಹಾಗೆ ಸಾಧ್ಯತೆಗಳು ಹೆಚ್ಚಾಗಿ ಕಾಣಿಸ್ತಾ ಇರೋದು ಕಲ್ಯಾಣ ಕರ್ನಾಟಕ ಭಾಗದಲ್ಲಿ. ಹಾಗಾಗಿ ಇದು ನಮ್ಗನ್ಸಿದ್ದು ಇದೇ ಅಂತಿಮ, ಇದೇ ಫೈನಲ್ ಅಂತಲ್ಲ. ನಾನೇ ಸ್ಟಾರ್ಟಿಂಗ್ ಹೇಳ್ಬೇಕು ಅಂತ ಅನ್ಕೋತೀನಿ. ನಾವು ನೀವು ಖರ್ಗೆ ಅಭಿಮಾನಿ ಆಗಿರ್ಬೋದು, ಇಲ್ಲ ನೀವು ಮೋದಿ ಅವರ ಅಭಿಮಾನಿ ಆಗಿರ್ಬೋದು, ನಮ್ಮನ್ನು ನೋಡಿದ ಕೂಡಲೇ, ನಾವು ಹೇಳಿದ್ ನೋಡಿದ ಕೂಡಲೇ ಇವರು ಕಾಂಗ್ರೆಸ್ ಚಾನಲ್ಲು, ಇದು ಬಿ ಜೆ ಪಿ ಚಾನಲ್ಲು, ಇದು ಇವರು ಅವರು ಅಂತ ನೀವು ಹೇಳ್ಕೋಬೋದು. ನಾವು ಯಾರ ಪರನೂ ಇಲ್ಲ, ನಾವು ಯಾರ ಅಭಿಮಾನಿಗಳು ಅಲ್ಲ. ಇದ್ದಿದ್ದನ್ನಿದ್ದ ಹಾಗೆ ನಿಮ್ಮ ಮುಂದೆ ಇಡ್ತೀವಿ. ನಾವು ಈ ಮತದಾರನ ಮನದಾಳಕ್ಕೆ ಬೇರೆ ಬೇರೆ ಕಾನ್ಸ್ಟಿಟ್ಯೂನ್ಸಿಗಳಿಗೆ ಹೋದಾಗ ಜನರ ಮಾತುಗಳನ್ನು ಕೇಳಿದ್ದನ್ನ, ಅಲ್ಲಿಯ ವಾತಾವರಣ, ಅಲ್ಲಿನ ರಸ್ತೆಗಳು, ಅಲ್ಲಿನ ಮೂಲಭೂತ ಸೌಕರ್ಯ ನೋಡಿದಾಗ ಹೇಳ್ತಾ ಇರುವಂಥದ್ದು ನಮ್ಗನ್ಸ್ತಾ ಇರೋದನ್ನ ನಾವು ನಿಮ್ಮ ಮುಂದೆ ಹೇಳಿದ್ದೀವಿ. ನಿಮಗೇನು ಅನ್ಸುತ್ತೆ ನೀವು ಕೂಡ ಕಮೆಂಟ್ ಮಾಡ್ಬೋದು. ಮತ್ತಷ್ಟು ಈ ಲೋಕಸಭಾ ರಿಸಲ್ಟ್ ಬರೋವರೆಗೂ ಹಾಗೇನೆ ರಾಜಕೀಯ ವಿಚಾರ ವಿಶ್ಲೇಷಣೆಗಳ ಜೊತೆ ನಿಮ್ಮ ಮುಂದೆ ಬರ್ತಾ ಇರ್ತೀವಿ. ನೋಡ್ತಾ ಇರಿ oneindia kannada.